ನಮಸ್ಕಾರ ವೀಕ್ಷಕರೇ, ಟಿವಿ ಟ್ವೆಂಟಿ ಫೋರ್ ಪ್ಲಸ್ಗೆ ಸ್ವಾಗತ. ಮಾರ್ಕಂಡೇಯ ನದಿಗೆ ಹಾರಿ ವ್ಯಕ್ತಿ ಕಣ್ಮರೆ. ನದಿಗೆ ಹಾರಿ ವ್ಯಕ್ತಿಯೋರ್ವ ಆತ್ಮಹತ್ಯೆಗೆ ಯತ್ನಿಸಿದಂತಹ ಘಟನೆ ಬೆಳಗಾವಿಯ ಹೊರವಲಯದ ಕಂಗ್ರಾಳಿ ಬಳಿ ನಡೆದಿದೆ. ಕಂಗ್ರಾಳಿ ಗ್ರಾಮದ ಬಳಿ ಹರಿದಿರುವಂತಹ ಮಾರ್ಕಂಡೇಯ ನದಿಗೆ ಹಾರಿ ಸಚಿನ್ ಮಾನೆ ಎಂಬಾತ ಆತ್ಮಹತ್ಯೆಗೆ ಯತ್ನಿಸಿದ್ದಾನೆ. ನದಿಗೆ ಹಾರುವ ಮುನ್ನ ಸಚಿನ್ ಕುಡಿದ ಅಮಲಿನಲ್ಲಿದ್ದ ಎನ್ನಲಾಗಿದ್ದು, ಸ್ಥಳದಲ್ಲಿ ಮದ್ಯ ಹಾಗೂ ನೀರಿನ ಬಾಟಲಿ ಹಾಗೂ ಸ್ನ್ಯಾಕ್ಸ್ ಪತ್ತೆಯಾಗಿವೆ. ನದಿಗೆ ಹಾರುವ ಮುನ್ನ ವ್ಯಕ್ತಿಯೋರ್ವನಿಗೆ ಸಚಿನ್ ಕಾಲ್ ಮಾಡಿದ್ದ ಎನ್ನಲಾಗಿದೆ. ಸ್ಥಳೀಯ ಯುವಕನ ಮೊಬೈಲ್ ಪಡೆದು ಬೇರೆಯೊಬ್ಬರಿಗೆ ಕರೆ ಮಾಡಿ ನದಿಗೆ ಹಾರಿದ್ದಾನೆ ಎನ್ನಲಾಗಿದೆ. ಸಚಿನ್ ನದಿಗೆ ಹಾರುತ್ತಿದ್ದಂತೆ ಸ್ಥಳೀಯ ಯುವಕರು ಆತನ ರಕ್ಷಣೆಗೆ ಧಾವಿಸಿದ್ದಾರೆ. ರಕ್ಷಣೆಗಾಗಿ ಪ್ಲಾಸ್ಟಿಕ್ ಎಸೆದರೂ ಸಹ ಅದನ್ನು ಹಿಡಿದುಕೊಳ್ಳದೆ ನದಿಯಲ್ಲಿ ಸಚಿನ್ ತೇಲಿ ಹೋಗಿದ್ದಾಗಿ ಪ್ರತ್ಯಕ್ಷದರ್ಶಿಗಳು ಹೇಳಿದ್ದಾರೆ.
ಹಾಂ,
ಏನಾಗಿತ್ತಣ್ಣ ಏನು?
ಏನಿಲ್ಲ ರೀ ಸರ್, ಅವರು ನಿನ್ನೆ ಸೊಲ್ಲಾಪುರ ಹೋಗಿದ್ದರು ರೀ.
ಹ್ಞೂ
ಮಹಾರಾಷ್ಟ್ರದಿಂದ ಬಂದಾರೆ. ಬೆಳಗ್ಗೆ ನೈಟ್ ಅಲ್ಲಿಂದ ಕೂತಿದ್ದಾರೆ, ಬೆಳಗ್ಗೆ ಇಲ್ಲಿ ಬಂದಿದ್ದಾರೆ. ನಾವೇನವ್ರು ಬೀಗರವರು, ಫೋನಾಗ ಮಾಮ ಆಗ್ಬೇಕು ನಮ್ಗೆ. ನಾವು ಅಂಗಡಿಯಲ್ಲಿದ್ದೆವು. ಫೋನ್ ಬಂದ್ರಿ, ಹಿಂಗೆ ಹಿಂಗೆ ನಿಮ್ಮ ಮನುಷ್ಯ ಒಬ್ಬರು ನದಿ ಒಳಗೆ ಬಿದ್ದಾರೆ ಅಂತೇಳಿ. ಬಂದು ನೋಡಿದೆವು, ಇಲ್ಲಿ ಹತ್ತತನ ಯಾರೂ ಕಾಣಿಸತ್ತಿಲ್ಲ ರೀ. ಅವರಿಬ್ಬರು ನೋಡಿದವರು ಹೇಳ್ತಾರೆ ರೀ, ಇಲ್ಲಿ ಬಿದ್ದಿರತ್ತ ಹೇಳಿದ್ರು ಅವರು. ಅದಕ್ಕೆ ಮತ್ತೆ ಅವ್ರು ನಾವು ಹುಡುಕ್ಯಾಡಿದ್ರೆ ಆ ಕಡೆ ಈ ಕಡೆ ನೀರಾಗತ್ತೆ ಸಿಗ್ಲಿಲ್ಲ ರೀ. ಪೊಲೀಸವ್ರಿಗೆ ಫೋನ್ ಹಚ್ಚಿದೇವು ರೀ. ಪೊಲೀಸರು ಬಂದು ಅದೇ ಇದು ಮಾಡ್ಲತ್ತಾರ, ನೋಡತ್ತಾರ.
ಹೆಸರೇನು ರೀ ಅವ್ರದ್ದು? ಏನು ಮಾಡ್ತಿದ್ರು?
ಅವ್ರು ಸಚಿನ್ ಮಾನೆ ಅಂತ ಹೇಳ್ರಿ. ಅವ್ರಿಲ್ಲೇ ಫರ್ನಿಚರ್ ಕೆಲಸ ಮಾಡ್ತಿದ್ರು.
ಮನೇಲಿ ಏನಾರು ಜಗಳ ಆಗೈತಾ?
ಏ ಜಗಳ ಏನು ಅಂಥದ್ದು ಏನಿಲ್ಲ ರೀ ಸರ್. ಅವ್ರು ನಿನ್ನೆನೇ ಊರಿಗೆ ಊರಿಂದ ಅವರು ಬಂದಿದ್ರು ರೀ. ಒಂದು ಬೆಳಗ್ಗೆ ಎದ್ದು ಬಂದಿರ್ಬೇಕು ರೀ ಅವರು.
ಇಲ್ಲಿ ಏನು ಮಾಡತ್ತಿದ್ರಂತ್ರಿ ಇಲ್ಲಿ?
ಇಲ್ಲೇ ನೀವು ನಿಮ್ಗೆ ನೋಡ್ರಲ್ಲ ರೀ ವಿಡಿಯೋ, ಅಲ್ಲಿ ದಾರು ಕುಡ್ಕೊತ ಕೂತಿರತ್ತ ಹೇಳ್ತಾರೆ.
ಸರಿ.
ಅವ್ರು ಹೇಳ್ತಾರೆ, ನಮಗೇನು ಗೊತ್ತಾ. ಅದು ಸೆರೆ ಪಾಕೆಟ್ ಗೀಕೆಟ್ ಇಲ್ಲಿ ಎಲ್ಲ ಬಿದ್ದೈತಿ.
ಹಾಂ,
ಅವರು ದಾರು ಕುಡ್ಕೊತ ಕೂತರು, ಇಲ್ಲೇ ಬಿದ್ದಿರತ್ತ ಹೇಳ್ತಾರೆ.
ಮನೆಯವ್ರಿಗೆ ಏನಾರು ಕೇಳಿದ್ರಾ? ಅವ್ರ ವೈಫಿಗೆ ಏನಾದರೂ ಏನಾರು ಜಗಳ ಆಗೈತೆ, ಏನು ಸಮಸ್ಯೆ?
ಇಲ್ಲ ಇಲ್ಲ, ಅವ್ರು ಏನು ಸಮಸ್ಯೆ ಇಲ್ಲ ರೀ ಸರ್, ಹಂಗೇನಿಲ್ಲ ಸಮಸ್ಯೆ. ಅವರು ಒಂದು ಸ್ವಲ್ಪ ಡ್ರಿಂಕ್ಸ್ ಮಾಡ್ತಿದ್ರು ರೀ.
ಹ್ಞೂ.
ಬಂದು ಇಲ್ಲಿ ಕೂತು ಡ್ರಿಂಕ್ಸ್ ಮಾಡಿ ಬಿದ್ದಾರೆ.
ಹಾರೋಕ್ಕಿಂತ ಮುಂಚೆ ಯಾರಿಗೂ ಫೋನ್ ಹಚ್ಚಿದ್ರಂತಲ್ಲ ಅವ್ರು?
ಹಾಂ, ಅವ್ರ ಅಣ್ಣಗೆ ಫೋನ್ ಹಚ್ಚಿದ್ರು. ಅವ್ರು ಅಣ್ಣ ಅಣ್ಣ ತಮ್ಮರು ಸೊಲ್ಲಾಪುರ ಬರ್ತಾರಲ್ಲ, ನಿನ್ನೆ ಬಂದಿರ. ಬಹುಶಃ ಅವ್ರೇನು ಏನ್ರ ಹೇಳಕ್ಕೆ ಫೋನ್ ಮಾಡ್ಯಾರ ಅಥವಾ ಏನು ಮಾಡ್ಯಾರ ನಮ್ಗೆ ಗೊತ್ತಿಲ್ಲ.
ಏನು ಏನು ಹೇಳ್ಯಾರ ಗೊತ್ತಾಗಿಲ್ಲ ನಿಮಗೆ?
ನಮ್ಗೇನು ಗೊತ್ತಿಲ್ಲ ಸರ್. ಕೇಳಿದ್ರೆ ರೆಕಾರ್ಡಿಂಗ್ ಇಲ್ಲ ರೀ. ಅವ್ರು ಮೊಲ್ದಾಗ ಬರೀ ಹಲ್ವಾ ತಂದಷ್ಟು ಐತಿ, ಮತ್ತೇನಿಲ್ಲ ರೀ ಬೇರೆ.
ಹ್ಞೂ. ನಮ್ಮ ಹೆಸರು?
ನನ್ನ ಹೆಸರು ಸುನೀಲ್ ವಾಗ್ಮೋಡೆ ಅಂತ ಸರ್.
ಇನ್ನು ಘಟನಾ ಸ್ಥಳಕ್ಕೆ ಎಪಿಎಂಸಿ ಪೊಲೀಸರು ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದು, ನೀರಲ್ಲಿ ಕಣ್ಮರೆಯಾಗಿರುವ ಸಚಿನ್ಗಾಗಿ ಹುಡುಕಾಟ ನಡೆಸಿದ್ದಾರೆ.
ಬಾ ನಮ್ಮ ಮುಂದೆ ಬಾ. ಕಡೆ ಬಾಲ ಕಾಡ್ರಿ ಐತಿ ಬೈ.
ರಿಪೋರ್ಟ್ರಿಗೆ ಫೋನ್.